ನಾನು ಪಲ್ಲವಿ. ನನ್ನ ಬಗ್ಗೆ ಹೇಳೋದಕ್ಕೂ ಮುಂಚೆ ನನ್ನ ಫ್ಯಾಮಿಲಿ ಪರಿಚಯ ಮಾಡಿಸ್ತೀನಿ. ನನ್ನ ತಂದೆ ಮುಕುಂದ, ಸ್ಕೂಲ್ ಟೀಚರ್. ತಂದೆ ಆಗಿ ಮಾತ್ರ ಅಲ್ಲದೆ ನಮ್ಮನ್ನು ಒಬ್ಬ ಗುರುವಾಗಿ ಕೂಡ ಬೆಳೆಸಿದ್ದಾರೆ. ಅವ್ರ ಹೆಂಡತಿ ಶೋಭಾ, ನನ್ನ ತಾಯಿ ಗೃಹಿಣಿ. ಹಾಗೆ ಅವಾಗವಾಗ ಬಟ್ಟೆ ಕೂಡ ಹೊಲಿತಾರೆ. ಆದರೆ ಬಟ್ಟೆ ಹೊಲಿದಷ್ಟು ಚೆನ್ನಾಗಿ ನಮ್ಮ ಬದುಕನ್ನು ಹೊಲಿಯೋದಕ್ಕಾಗಲಿಲ್ಲ. ಪಾಪ, ತನ್ನ ಮಗಳನ್ನ ಒಂದೊಳ್ಳೆ ಮನೆಗೆ ಸೇರಿಸ್ಬೇಕು ಅಂತ ಅವರಿಗೆ ತುಂಬ ಕನಸುಗಳಿತ್ತು. ಏನು ಮಾಡೋದಕ್ಕಾಗತ್ತೆ, ನಾನು ಹೇಗೆ ಮೋಸ ಹೋದ್ನೋ ಅವರು ಹಾಗೆ ಮೋಸ ಹೋದರು. ಅಂದಹಾಗೆ ಇವರಿಬ್ಬರು ಬರ್ದಿರೋ ಮೊದಲನೇ ಪಲ್ಲವಿ ನಾನು, ಪಲ್ಲವಿ. ಈ ಮನೆಗೆ ಅನುಪಲ್ಲವಿ ಆಗಿರೋದು ನನ್ನ ತಂಗಿ ಪವಿತ್ರ. ಇನ್ನು ಈ ಕಥೆಯ ಕಥಾನಾಯಕಿ ನಾನೇ ಆಗಿರೋದ್ರಿಂದ ನನ್ನ ಕತೆನ, ನನ್ನ ಪರಿಚಯನ ನಾನೇ ಮಾಡ್ಕೋತೀನಿ. ನಾನು ಈ ಮನೆ ಮೊದಲನೇ ಮಗಳು. ಮೊದಲ ಮಗಳಾಗಿರೋದ್ರಿಂದ ಮೊದಲು ಮದುವೆ ನನಗೆ ಆಯಿತು. ಮೊದಲನೇ ದಿನನೇ ಕೊನೆ ಕೂಡ ಆಯಿತು. ಈಗ ಕೊನೆಯಿಂದ ಶುರು ಮಾಡ್ತಾ ಇದ್ದೀನಿ ಮೊದಲಿಗೆ ಬರೋದಕ್ಕೆ.
ಮಳೆಯ ಹನಿಯೊಂದು ಜಾರಿತಾ ಬಂದು ಸೇರಿದೆ ಭೂಮಿಯ.
ಆದರೆ ಈ ಮದುವೆ ಮೊದಲನೇ ದಿನನೇ ಮುರಿದು ಬೀಳೋದಕ್ಕೆ ನಾನೇ ಕಾರಣ ಅಂತ ಅಪ್ಪ ಅಮ್ಮ ಅಂದ್ಕೊಂಡಿದ್ದಾರೆ. ಇನ್ನು ಸ್ವಲ್ಪ ದಿನದಲ್ಲಿ ಅವ್ರಿಗೂ ಕೂಡ ಅರ್ಥ ಆಗ್ಬೋದು.
ಮಳೆಯ ರಭಸಕ್ಕೆ
ಈಗ ನಾನು ಒಬ್ಬಂಟಿ. ಈ ಪರಿಸ್ಥಿತಿನ ಒಬ್ಬಳೇ ಹೇಗೆ ಎದುರಿಸ್ಬೇಕು ಅನ್ನೋ ಗೊಂದಲದಲ್ಲಿ ನಾನಿರುವಾಗ ನನಗೆ ನೆರವಾಗಿದ್ದು ಶಿವ.
ಈ ತೀರದಿ ಜೊತೆಯಾದೆವು, ಹುಡುಕಾಡಿದೆ ಈ ಜೀವವು.
ಈ ಪಲ್ಲವಿ ಜೀವನ ಮುಂದೆ ಏನಾಗುತ್ತೆ ಅನ್ನೋದನ್ನ ನೀವೇ ಕಾದು ನೋಡಬೇಕು. ಸ್ನೇಹದ ಕಡಲಲ್ಲಿ ಇದೇ ಸೋಮವಾರದಿಂದ ಸ್ಟಾರ್ ಸುವರ್ಣದಲ್ಲಿ.
ಸ್ನೇಹದ ಕಡಲಲ್ಲಿ, ಸ್ನೇಹದ ಕಡಲಲ್ಲಿ.